Hi friends, welcome to my channel. ನಾನಿವತ್ತು ಸಿಂಪಲ್ಲಾಗಿ ಜೀರಾ ರೈಸ್ ಮಾಡ್ತಾಯಿದ್ದೀನಿ ಊಟಕ್ಕೆ. ಸಿಂಪಲ್ಲಾಗಿ ಜೀರಾ ರೈಸ್ ಯಾವ ಥರ ಮಾಡೋದಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ ನೋಡಿರಿ. ಬರ್ರಿ, ಇವಾಗ ಜೀರಾ ರೈಸ್ ಮಾಡಲಿಕ್ಕೆ ಏನೇನು ಬೇಕಂತೇಳಿ ತೋರಿಸ್ತೀನಿ ನೋಡಿ. ಗೋಡಂಬಿ ದ್ರಾಕ್ಷಿ ತೊಗೊಂಡಿನಿ, ಹಾಗೆ ಮೆಣಸಿನ್ಕಾಯಿ ಉದ್ದಕ್ಕೆ ಹೆಚ್ಚಿಟ್ಕೊಂಡಿನಿ, ಹಾಗೆ ಈರುಳ್ಳಿ 2 ದೊಡ್ಡ ಈರುಳ್ಳಿನ ಈ ಥರ ಹೆಚ್ಚಿಟ್ಕೊಂಡಿನಿ. ಹಾಗೆ ಅಕ್ಕಿನ ನಾನು ಈ ಗ್ಲಾಸಲ್ಲಿ 2 ಕಪ್ಪು ಬಾಸುಮತಿ ಅಕ್ಕಿ, 1 ಕಪ್ಪು ಬಾಸುಮತಿ ಅಕ್ಕಿ, 2 ಕಪ್ಪು ರಾ ರೈಸ್ ತೊಗೊಂಡಿದ್ದೀನಿ. ಹಾಗೆ ನೋಡಿರಿ, ಜೀರಿಗೆ ತೊಗೊಂಡಿದ್ದೀನಿ, ಜಾಸ್ತಿ ತೊಗೋಬೇಕು ಜೀರಿಗೆನ. ಹಾಗೆ ಜೀರಿಗೆ ಪೌಡ್ರು, ಹಾಗೆ ಮಸಾಲ ಪೌಡ್ರು, ಸ್ವಲ್ಪ ಶೇಂಗಾ ಕಾಳು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ. ಈರುಳ್ಳಿನ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಅನಿಸುತ್ತೆ. ಜೀರಿಗೆ ಈರುಳ್ಳಿನ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ಈರುಳ್ಳಿನ ಈ ಥರ ಹೆಚ್ಚಿಟ್ಕೊಂಡು ನೋಡಿರಿ. ನೋಡಿ, ಜೀರಿಗೆ ಕೂಡ ನಾನು ಜಾಸ್ತಿ ತೊಗೊಂಡಿನಿ. ಜೀರಾ ರೈಸ್ ಅಂತಂದ್ರೆ ಮತ್ತು ಜೀರಿಗೆ ಜಾಸ್ತಿ ಇರ್ಬೇಕಲ್ವ, ಹಾಗಾಗಿ ಜೀರಿಗೆನ ಜಾಸ್ತಿ ತೊಗೊಂಡಿನಿ. ತುಂಬ ಟೇಸ್ಟ್ ಆಗುತ್ತೆ, ತುಂಬ ರುಚಿ ಆಕತ್ತೆ. ಸಿಂಪಲ್ಲಾಗಿ ಬೇಗ ಮಾಡ್ಕೋಬೋದು. ಲಂಚ್ ಬಾಕ್ಸಿಗೂ ತುಂಬ ಚೆನ್ನಾಗಾಗತ್ತೆ, ಟಿಫನಿಗೆ ತುಂಬ ಚೆನ್ನಾಗಾಗತ್ತೆ, ತುಂಬ ಟೇಸ್ಟ್ ಆಗುತ್ತೆ. ಮೆಣಸಿನ್ಕಾಯಿ ಕೂಡ ನೋಡಿರಿ ಉದ್ದಕ್ಕೆ ಹೆಚ್ಚಿಟ್ಕೊಂಡೆ ನಾನು. ಅಕ್ಕಿನ 1 ಕಪ್ಪು ಬಾಸುಮತಿ ಅಕ್ಕಿ, 2 ಕಪ್ಪು ರಾ ರೈಸ್ ಮಾಮೂಲಿ ದಿನ ಮಾಡ್ತಾವಲ್ಲ ಆ ಅಕ್ಕಿ ತೊಗೊಂಡಿದ್ದೀನಿ. ನೋಡಿರಿ, ಒಂದು ಕುಕ್ಕರ್ಗೆ ನಾನು ಎಣ್ಣೆ ಹಾಕಿ ಕಾಯಕ್ಕೆ ಇಟ್ಕೊಂಡಿದ್ದೆ. ಇವಾಗ ಎಣ್ಣೆ ಕಾಯ್ತಾ ಇದೆ, ತುಂಬ ಟೇಸ್ಟ್ ಆಕತಿ ನೋಡಿರಿ. ಇವಾಗ ನಾನು ಎಣ್ಣೆ ಕಾದ ತಕ್ಷಣ ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆನ ಸ್ವಲ್ಪ 2ರಿಂದ 3 ಸ್ಪೂನ್ ತೊಗೋಬೇಕು ಜೀರಿಗೆ. ತುಂಬ ಘಮ ಘಮ ಅಂತ ತುಂಬ ಟೇಸ್ಟ್ ಆಗುತ್ತೆ ಜೀರಾ ರೈಸು. ನೋಡಿರಿ, ಜೀರಿಗೆ ಹಾಕಿದ ಮೇಲೆ ಸ್ವಲ್ಪ ಸಿಡಿಬೇಕು. ಆಮೇಲೆ ಉದ್ದಕ್ಕೆ ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡವಲ್ವ, ಮೆಣಸಿನ್ಕಾಯಿನ ಹಾಕ್ಕೋತಾ ಇದ್ದೀನಿ. ಮೆಣಸಿನ್ಕಾಯಿ ಕೂಡ ಸ್ವಲ್ಪ ಫ್ರೈ ಆಗಬೇಕು. ಇವಾಗ ನೋಡಿರಿ, ಗೋಡಂಬಿ ದ್ರಾಕ್ಷಿ ತೊಗೊಂಡಿದ್ನಲ್ವ, ಗೋಡಂಬಿ ದ್ರಾಕ್ಷಿ ಹಾಕೋತಾ ಇದ್ದೀನಿ. ಜೀರಾ ರೈಸ್ಗೆ ಗೋಡಂಬಿ ದ್ರಾಕ್ಷಿ ಹಾಕಿದರೆ ತುಂಬ ಟೇಸ್ಟ್ ಆಗುತ್ತೆ. ಹಾಗಾಗಿ ನಾನು ಗೋಡಂಬಿ ದ್ರಾಕ್ಷಿನ ಹಾಕೋತಾ ಇದ್ದೀನಿ.
ನೋಡಿರಿ, ಗೋಡಂಬಿ ದ್ರಾಕ್ಷಿ ಕೂಡ ನೀಟಾಗಿ ಸ್ವಲ್ಪ ಫ್ರೈ ಆಗಬೇಕು. ತುಂಬ ಅಂದರೆ ತುಂಬ ಟೇಸ್ಟ್ ಆಕತ್ತೆ. ಸಿಂಪಲ್ಲಾಗಿ ಪಟಾಪಟ ಅಂತೇಳಿ ಮಾಡ್ಕೋಬೋದು. ಇವಾಗ ನೋಡಿರಿ, ನಾನು ಶೇಂಗಾ ಕಾಳು ತೊಗೊಂಡಿನಿ, ಸ್ವಲ್ಪ ಶೇಂಗಾ ಕಾಳು ಹಾಕೋತಾ ಇದ್ದೀನಿ. ಶೇಂಗಾ ಕಾಳು ಬೇಕಂದ್ರೆ ಹಾಕ್ಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೋಬೋದು. ನಮ್ಮನೇಲಿ ಪಲಾವ್ ಮಾಡಿದರೆ, ಜೀರಾ ರೈಸ್ ಯಾವುದೇ ರೈಸ್ ಪಲಾವ್ ಥರ ರೈಸ್ ಮಾಡಿದರೆ ಶೇಂಗಾ ಕಾಳು ಹಾಕಲೇಬೇಕು. ಹಾಗಾಗಿ ಶೇಂಗಾ ಕಾಳು ಹಾಕಿದ್ದೀನಿ. ಶೇಂಗಾ ಕಾಳು ಕೂಡ ನೀಟಾಗಿ ಫ್ರೈ ಆಗಬೇಕು. ಈಗ ನೋಡಿರಿ, ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿನ ಸ್ವಲ್ಪ ಜಾಸ್ತಿ ಹಾಕಿದರೆ ಈ ರೈಸಿಗೆ ಟೇಸ್ಟ್ ಆಗುತ್ತೆ. ಹಾಗಾಗಿ ನಾನು 2 ಈರುಳ್ಳಿನ ತೊಗೊಂಡು, 2 ದೊಡ್ಡ ಈರುಳ್ಳಿನ ಉದ್ದಕ್ಕೆ ಹೆಚ್ಕೊಂಡೀನಿ. ನೋಡಿರಿ, ಈರುಳ್ಳಿನ ಹಾಕ್ತಾಯಿದ್ದೀನಿ. ಈ ಜೀರಾ ರೈಸ್ಗೆ ಸ್ವಲ್ಪ ಈರುಳ್ಳಿ ಜೀರಿಗೆ ಜಾಸ್ತಿ ಹಾಕಿದ್ರೇ ಟೇಸ್ಟ್ ಆಗುತ್ತೆ. ನೋಡಿ, ಈರುಳ್ಳಿ ಕೂಡ ನೀಟಾಗಿ ಫ್ರೈ ಆಗಬೇಕು. ನೋಡಿರಿ, ಈ ಥರ ಈರುಳ್ಳಿ ನೀಟಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ನೋಡಿರಿ, ಈ ಥರ ಈರುಳ್ಳಿ ಫ್ರೈ ಆಗಬೇಕು. ಇವಾಗ ನೋಡಿರಿ, ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೋತಾ ಇದ್ದೀನಿ ನಾನು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಂದ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಇವಾಗ ನಾವು ಜೀರಿಗೆ ಪೌಡ್ರ್ ತೊಗೊಂಡಿದ್ವಲ್ವ, ಒಂದು ಸ್ಪೂನಷ್ಟು ಜೀರಿಗೆ ಪೌಡ್ರನ್ನ ಹಾಕ್ಕೋಬೇಕು. ಘಮ ಘಮ ಅಂತ ತುಂಬ ಟೇಸ್ಟ್ ಆಗುತ್ತೆ. ಹಾಗೆ ನೋಡಿರಿ, ಮಸಾಲ ಪೌಡ್ರ್ ಹಾಕ್ಕೋತಾ ಇದ್ದೀನಿ. ಇದು ಪಲಾವ್ ಮಸಾಲ ಪೌಡ್ರು. ಇದನ್ನು ಒಂದು 2 ಸ್ಪೂನಷ್ಟು ಮಸಾಲ ಪೌಡ್ರನ್ನ ಹಾಕ್ಕೋತಾ ಇದ್ದೀನಿ. ಸಿಂಪಲ್ಲಾಗಿ ತುಂಬ ಟೇಸ್ಟ್ ಆಗುತ್ತೆ. ನೋಡಿರಿ, ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಅಕ್ಕಿನ ನಾನು ನೀಟಾಗಿ ತೊಳೆದು 2 ಸರಿ ತೊಳೆದಿಟ್ಕೊಂಡೀನಿ. ಇವಾಗ ಅಕ್ಕಿನ ಹಾಕ್ಕೋತಾ ಇದ್ದೀನಿ. ನೋಡಿ, ಅಕ್ಕಿನ ಹಾಕ್ಕೋತಾ ಇದ್ದೀನಿ. ಇವಾಗ ಅಕ್ಕಿ ಹಾಕಿಂದ ಕೂಡ ನೀಟಾಗಿ ಒಂದು ಸಾರಿ ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ, ಎಲ್ಲ ಮಸಾಲಾನೂ ಹೀರ್ಕೊಳ್ಳುತ್ತೆ. ಅಕ್ಕಿ ಹಾಕಿಂದ ನೀಟಾಗಿ ಮಿಕ್ಸ್ ಮಾಡಿಕೊಂಡು, ಅಕ್ಕಿ ನೀವು ಎಷ್ಟು ಹಾಕಿರ್ತೀರೋ ಅಷ್ಟು ಡಬಲ್ ನೀರು ಹಾಕಿದರೆ ಆಯಿತು. ನಾನು ಟೋಟಲ್ 3 ಕಪ್ ಅಕ್ಕಿ ಹಾಕ್ಕೊಂಡೀನಿ. ಹಾಗಾಗಿ 6 ಕಪ್ ನೀರು, 7 ಕಪ್ ನೀರನ್ನ ಹಾಕಿದೆ. 1 ಕಪ್ ಎಕ್ಸ್ಟ್ರಾ ಹಾಕ್ಕೋತೀನಿ, ಸ್ವಲ್ಪ ಮೆತ್ತಗಾಗತ್ತೆ ಅಂತ. ಭಾಳ ಮೆತ್ತಗಾದರೂ ಟೇಸ್ಟ್ ಅನಿಸಲ್ಲ, ಬಾಸುಮತಿ ಅಕ್ಕಿ ಹಾಕಿರ್ತೇವಲ್ವ, ಸ್ವಲ್ಪ ಉದುರು ಉದುರಾಗಿದ್ರೇ ಜೀರಾ ರೈಸು ತುಂಬ ಟೇಸ್ಟ್ ಆಗುತ್ತೆ. ನೋಡಿರಿ, ಈ ಥರ ಜೀರಾ ರೈಸ್ ರೆಡಿ ಆಗೈತಿ. ತುಂಬ ಅಂದ್ರೆ ತುಂಬ ಟೇಸ್ಟ್ ಆಗತ್ತೆ. ನೀವು ಒಂದು ಸಲ ಈ ಥರ ಟ್ರೈ ಮಾಡಿರಿ.
ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಜೀರಾ ರೈಸ್, ನಾನು ಮಾಡಿರೋ ಜೀರಾ ರೈಸ್ ಯಾವ ಥರ ಆಗೈತೆ ಅಂಥೇಳಿ ಒಂದು ಕಮೆಂಟ್ ಮಾಡಿರಿ. ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಇದೇ ಥರ ಇಂಟ್ರೆಸ್ಟಿಂಗ್ ರೆಸಿಪಿ ಜೊತೆಗೆ ಮತ್ತೆ ಸಿಗ್ತೀನಿ. Bye friends, thank you.